ಬಸ್ಸು ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಿನ್ನೆ ಫೈನಲ್ ಮ್ಯಾಚ್ನಲ್ಲಿ RCB ಗೆದ್ದಾಯಿತು. 18 ವರ್ಷಗಳ ಕನಸು ನಿನ್ನೆ ನನಸಾಗಿದ್ದಾಗಿದೆ. ವಿರಾಟ್ ಕೊಹ್ಲಿ ಫೈನಲ್ ಮ್ಯಾಚಲ್ಲಿ ಕಣ್ಣೀರು ಹಾಕಿದ್ದನ್ನು ನೀವೆಲ್ಲರೂ ಕೂಡ ನೋಡಿದ್ದಾರೆ. ಯಾಕಂದರೆ ಅವರು 18 ವರ್ಷದಿಂದ ನಮ್ಮ RCBಗೆ ಆಡ್ತಾ ಬಂದಿದ್ದಾರೆ. ಆ ಫೈನಲಲ್ಲಿ ಕಪ್ ಗೆದ್ದಿದ್ದು ಕೂಡ ಖುಷಿಯಾಗಿದೆ ಎಲ್ಲರೂ ಕೂಡ. ಅದ್ರ ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಕೂಡ ಇದ್ದರು, ಅದರಲ್ಲಿ ದೇವದತ್ ಪಡಿಕ್ಕಲ್ ಕೂಡ ಇದ್ದರು. ಖುಷಿಯಾಗಿದೆ ಎಲ್ರಿಗೂ ಕೂಡ. ಯಾಕಂತ ಹೇಳಿದ್ರೆ 18 ವರ್ಷ ಆದಮೇಲೆ ಕಪ್ ಗೆಲ್ತಾ ಇರೋದು ಫಸ್ಟ್ ಟೈಮ್. ಜೊತೆಗೆ ನಮ್ಮ RCBಗೆ ಕಪ್ಪೊಂದು ಬಿಟ್ಟರೆ ಬೇರೆ ಯಾವುದೇ ಅವಾರ್ಡ್ಗಳು ಕೂಡ ಸಿಕ್ಕಿಲ್ಲ. ಇದೆಲ್ರಿಗೂ ಕೂಡ ಗೊತ್ತಿಲ್ಲ, ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿದೆ, ತುಂಬ ಜನಕ್ಕೆ ಗೊತ್ತಿಲ್ಲ. ಅದು ಯಾರ್ಯಾರಿಗೆ ನಮ್ಮ ಆ IPLಲ್ಲಿ ಯಾರ್ಯಾರಿಗೆ ಏನೇನು ಸಿಕ್ಕಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. Most valuable player this season ಅಂದರೆ ಸೀಸನ್ ಪೂರ್ತಿ ಪ್ಲೇಯರ್ ಆಫ್ the match ಯಾರು ಕೊಡ್ತಾ ಇದ್ದಾರೆ ಅಂದರೆ ಸೂರ್ಯಕುಮಾರ್ ಯಾದವ್ ಅವರಿಗೆ ಕೊಡ್ತಾ ಇದ್ದಾರೆ. ಇದು ಮುಂಬೈ ಇಂಡಿಯನ್ಸ್ ಪರವಾಗಿ ಹೋಗಿದೆ. ನೆಕ್ಸ್ಟ್ ಆರೆಂಜ್ ಕ್ಯಾಪ್ ವಿನ್ನರ್ ಇದು ಸಾಯಿ ಸುದರ್ಶನ್ ಅವರಿಗೆ GT ಅವ್ರಿಗೆ ಹೋಗಿದೆ. ಯಾಕಂತ ಹೇಳಿದ್ರೆ ಅವರು 759 ರನ್ನನ್ನು ಹೊಡೆದಿದ್ರು, ಚೆನ್ನಾಗಿ ಆಡಿದರು ಕೂಡ. ಅವರು ಆಡಿರ್ತಕ್ಕಂಥ 14 ಮ್ಯಾಚಲ್ಲೂ ಚೆನ್ನಾಗಿ ಆಡಿದ್ದಾರೆ. 15 ಮ್ಯಾಚ್ ಆಡಿದ್ದಾರೆ, ಸಾರಿ 14ಅಲ್ಲ 15 ಮ್ಯಾಚ್ ಆಡಿದ್ದಾರೆ. 15 ಮ್ಯಾಚಲ್ಲೂ ಕೂಡ ಚೆನ್ನಾಗಿ ಆಡಿದ್ದಾರೆ. ಅದಕ್ಕೋಸ್ಕರ 759 ರನ್ನನ್ನು ಹೊಡೆದಿರೋದ್ರಿಂದ ಅವರಿಗೆ ಆರೆಂಜ್ ಕ್ಯಾಪನ್ನು ಕೊಟ್ಟಿದ್ದಾರೆ. Catch of this season ಅಂದರೆ ಈ ಕ್ಯಾಚನ್ನು ತುಂಬ ಅತ್ಯದ್ಭುತವಾಗಿ ಹಿಡಿದಂಥ ಕ್ಯಾಚ್ ಯಾರಿಗೆ ಸೇರುತ್ತೆ ಅಂದರೆ ಶ್ರೀಲಂಕಾದ ಕಮಿದು ಮೆಡಿಸ್ ಅವರಿಗೆ ಸಿಗುತ್ತೆ. ಯಾಕಂತ ಹೇಳಿದ್ರೆ ತುಂಬ ಅದ್ಭುತವಾಗಿ ಕ್ಯಾಚನ್ನು ಹಿಡಿತಾರೆ ಅವರು. SRH ಪರವಾಗಿ ಬರ್ತಾರೆ, ಫೀಲ್ಡಿಂಗಲ್ಲಿ ನಿಂತಿರ್ತಾರೆ, ಲಾಂಗನ್ನಲ್ಲಿ ಕ್ಯಾಚನ್ನು ಹಿಡಿತಾರೆ, ಸಖತ್ತಾಗಿ ಹಿಡಿತಾರೆ ಕ್ಯಾಚು, ತುಂಬ ಚೆನ್ನಾಗಿ ಹಿಡಿತಾರೆ. ಆ ಕ್ಯಾಚ್ಗೆ ಅವ್ರಿಗೆ ಕೊಡ್ತಾರೆ, ಕ್ಯಾಚ್ ಹಿಡಿದಿದ್ದಕ್ಕೆ ಅವ್ರಿಗೆ 10 ಲಕ್ಷ ಬಹುಮಾನವನ್ನು ಕೊಡ್ತಾರೆ. ಸಾಯಿ ಸುದರ್ಶನ್ ಅವ್ರಿಗೂ 10 ಲಕ್ಷವನ್ನು ಕೊಡ್ತಾರೆ. ಸೂರ್ಯಕುಮಾರ್ ಯಾದವ್ ಅವ್ರಿಗೆ 15 ಲಕ್ಷ ಕೊಡ್ತಾರೆ. ಯಾಕಂದರೆ ಪ್ಲೇಯರ್ ಆಫ್ the season ಆಗಿರೋದ್ರಿಂದ 15 ಲಕ್ಷ ಕೊಡ್ತಾರೆ ಅವ್ರಿಗೆ. Next purple cap winner. Purple cap winner ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವ್ರಿಗೆ 25 ವಿಕೆಟ್ ತಗೊಂಡಿರೋದ್ರಿಂದ ಅವರಿಗೆ ಹೋಗುತ್ತೆ ಪರ್ಪಲ್ ಕ್ಯಾಪ್. ಅವರು ಕೂಡ GTಯಿಂದನೇ ಬರ್ತಾರೆ. GTಯಿಂದ ಆಲ್ಮೋಸ್ಟು ಎಲ್ಲವೂ ಕೂಡ GTಗೇ ಹೋಗಿದೆ ಅಂತಲೇ ಹೇಳ್ಬೋದು. ಮತ್ತು ಫೈರ್ ಪ್ಲೇ ಅವಾರ್ಡ್ ಅದು ಯಾರಿಗೋಗಿದೆ ಅಂತ ಹೇಳಿದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಅವ್ರಿಗೆ ಹೋಗಿದೆ. ಯಾಕಂತ ಹೇಳಿದ್ರೆ ಅದು ಆಲ್ಮೋಸ್ಟ್ ಸುಮಾರು ವರ್ಷಗಳಿಂದ ಅವರೇ ಕೂಡ ಅದನ್ನು ತಗೊಳ್ತಾ ಇದ್ದಾರೆ. ಬೇರೆ ಯಾವ ಟೀಮು ಕೂಡ ಅಷ್ಟು ತಗೊಳ್ತಾ ಇಲ್ಲ, ಅವರೇ ಕೂಡ ಜಾಸ್ತಿ ತಗೊಳ್ತಾ ಇರೋದು. ಇನ್ನು IPLಲ್ಲಿ ಫೈನಲ್ ಗಂಟ ಬಂದು ಯಾವ ಟೀಮು ಸೋಲನ್ನು ಜಾಸ್ತಿ ಕಂಡಿದೆ ಅಂತ ಹೇಳಿದ್ರೆ, ಫೈನಲ್ವರೆಗೂ ಬಂದ್ಬಿಟ್ಟು ಸೋಲನ್ನು ಯಾವ ಟೀಮ್ ಜಾಸ್ತಿ ಕಂಡಿದೆ ಅಂತ ನೋಡೋಕೆ ಹೋದರೆ CSK 10 time ಫೈನಲ್ಗೆ ಬಂದಿದೆ. ಅಂದರೆ ಸಾರಿ 10 ಟೈಮಲ್ಲ, 15 ಟೈಮು ಫೈನಲ್ಗೆ ಬಂದಿದೆ. ಅದರಲ್ಲಿ 10 ಟೈಮು ಸೋಲನ್ನು ಅನುಭವಿಸಿದೆ. ಇನ್ನು ನೆಕ್ಸ್ಟ್ ನಮ್ಮ RCB 4 time ಬಂದಿದೆ. 4 ಟೈಮಲ್ಲೂ ಗೊತ್ತಿದೆ ನಿಮ್ಮೆಲ್ರಿಗೂ ಯಾವಾಗ ಬಂದಿದ್ರು ಏನಂತೇಳಿ. ಮತ್ತು ನೆಕ್ಸ್ಟು ನಮ್ಮ SRH ಅವರು ಕೂಡ ಬಂದಿದ್ದರು, ಅವರು 2 ಟೈಮ್ಸು ಫೈನಲ್ಗೆ ಬಂದಿದ್ದಾರೆ, ಲಾಸ್ ಆಗಿದ್ದಾರೆ. ಪಂಜಾಬ್ ಕಿಂಗ್ಸ್ ಅವರು 2 ಟೈಮ್ಸ್ ಬಂದಿದ್ದಾರೆ, ಅವರು ಕೂಡ ಲಾಸ್ ಆಗಿದ್ದಾರೆ. ಟೋಟಲ್ IPLಲ್ಲಿ ಹಿಸ್ಟ್ರಿಲಿ ಇದುವರೆಗೂ 52 200 ಸೆಂಚುರಿಗಳನ್ನ ಬಾರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇದೇ ಫಸ್ಟ್ ಟೈಮು 52 ಡಬಲ್ ಸೆಂಚುರಿಗಳನ್ನು ತೊಗೊಂಡು ಬಂದಿರೋದು. ಪ್ರತಿಯೊಂದು ಎಲ್ಲರೂ ಕೂಡ ಡಬಲ್ ಸೆಂಚುರಿ, GT ಅವರು, SRH ಅವರು, RCB ಅವರು ಎಲ್ಲರೂ ಕೂಡ ಡಬಲ್ ಸೆಂಚುರಿಯನ್ನು ಹೊಡೆದಿದ್ದಾರೆ. ಆಲ್ಮೋಸ್ಟ್ ಸುಮಾರು ಮ್ಯಾಚ್ಗಳಲ್ಲಿ ಬಂದಿದೆ, 52 ಮ್ಯಾಚ್ಗಳಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು.
ಇನ್ನು ನಮ್ಮ RCBಗೆ ಕಪ್ಪು ಬಿಟ್ಟರೆ, 20 ಕೋಟಿ ಬಿಟ್ಟರೆ ನಮ್ಮ RCBಗೆ ಬೇರೆ ಯಾವುದೇ ಅವಾರ್ಡ್ಗಳು ಸಿಕ್ಕಿಲ್ಲ. ಇನ್ನು ನಮ್ಮದು finally player of the match ಯಾರಿಗೆ ಅಂತ ಹೇಳಿದ್ರೆ ಕೃಣಾಲ್ ಪಾಂಡ್ಯ ಅವ್ರಿಗೆ ಬಂದಿದೆ. ಅದು ನಿಮಗೂ ಕೂಡ ಗೊತ್ತಿದೆ. ಅದು ಬಿಟ್ಟು ಬೇರೆ ಯಾವುದೇ ಪ್ಲೇಯರ್, ಎಮರ್ಜೆನ್ಸಿ ಪ್ಲೇಯರ್ ಯಾವುದೇ ಆಗಲಿ ಕೂಡ ನಮ್ಮ RCBಗೆ ಯಾವುದೇ ಅವಾರ್ಡ್ ಕೂಡ ಈ ವರ್ಷ ಬಂದಿಲ್ಲ. ಅದು ಒಂಥರ ಖುಷಿ. ಅದಕ್ಕಿಂತ ನಮಗೆ ಬೇರೆ ಖುಷಿ ಏನಿದೆ ಅಂದರೆ, ಕಪ್ಪು ಬಂದಿರೋದು ಒಂಥರ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ಅದು ಮುಂದೆ ವರ್ಷ ಬೇಕಾದ್ರೂ ನಾವು ತಗೋಬೋದು. ಆದರೆ ಕಪ್ಪು ಬಂದಿದೆಯಲ್ಲ, ಇದು ನಮ್ಗೆ ಇನ್ನೂ ಸಿಕ್ಕಾಪಟ್ಟೆ ಖುಷಿಯನ್ನು ತಂದುಕೊಟ್ಟಿರೋಂಥ ವಿಷಯ. ಏನಂತೀರಾ ನೀವು ಹೇಳಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ತುಂಬ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. Thank you.